ನಮಸ್ತೆ. ನನಗೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಒಂದು ಲೆಟರ್ ಬಂದಿದೆ. ಜೆಡ್ ಪಿ ಕಡೆಯಿಂದ ಒಂದು ಲೆಟರ್ ಬಂದಿದೆ. ಸರ್ವೆ ನಂಬರ್ ಟ್ವೆಂಟಿ ಏಯ್ಟ್ ಬಗ್ಗೆ ಬಂದಿದೆ. ಇದು ಟೋಟಲ್ ಗೌರ್ಮೆಂಟ್ ಖರಾಬ್ ಲ್ಯಾಂಡು. ಇದು ಬಂದು ಇದು ಟೇಕ್ ಓವರ್ ಮಾಡಬೇಕು ತಾಲೂಕ್ ಪಂಚಾಯತ್ ವೆಂಕಟೇಶ್ ಸರ್ ಕಳಿಸಿದ್ದಾರೆ. ಅವ್ರಿಗೆ ಸೇಮ್ ಡೇಟ್ಗೆ ಲೆಟರ್ ಹೋಗಿದೆ. ಸರ್ವೆ ನಂಬರ್ ಟ್ವೆಂಟಿ ಏಯ್ಟಲ್ಲಿ ಸಿಕ್ಸ್ ಏಕರ ಹದಿನೈದು ಗುಂಟಾಲು, ಅದು ಒಂದು ಟ್ವೆಂಟಿ ಏಕರ ಬೇರೆಯವ್ರ ಮೇಲೆ ದುರಸ್ತಿ ಆಗಿದೆ ಅಂತ ಹೇಳ್ತಾರೆ. ಅದು ಎಲ್ಲಿ ಬರುತ್ತೆ ನಮ್ಗೆ ಅದು ಐಡಿಯಾ ಇಲ್ಲ. ನಾವು ಸದ್ಯಕ್ಕೆ ಅದು ಪೆಂಡಿಂಗ್ ಇಡ್ತೀವಿ. ಫೈವ್ ಏಕರ ಫಾರ್ಟಿ ಫೈವ್ ಗುಂಟಾಲು ಇದು ನಾವು ಸರ್ವೆ ಒಂದ್ಸಲ ಮಾಡಿದ್ದೀವಿ. ನಮ್ಗೆ ಸರ್ವೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ತಹಸೀಲ್ದಾರ್ ಮಾಡೋ ಸರ್ವೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸರ್ವೆ ಅವ್ರಿಗೆ ಕಳ್ಸಿದೀವಿ, ಅವ್ರು ಯಾರು ಒಬ್ರು ಕರ್ಕೊಂಡು ಬಂದಿಲ್ಲ. ಇಲ್ಲಿ ಇರೋರು ಮೋಲಾಖಾನು ಮೋಲಾಖಾನ್ ಜಸ್ಟ್ ಬಂದಿದ್ದಾರೆ. ಮೋಲಾಖಾನ್ ಸರ್ವೆಗೆ ಬರಲ್ಲ, ಏನು ಬರಲ್ಲ. ಹಂಗಂದ್ರೆ ನಮ್ಗೆ ಟ್ವೆಂಟಿ ಏಯ್ಟ್ ಅಲ್ಲಿ ಸರ್ವೆ ಮಾಡಿ, ಇದು ಗೌರ್ಮೆಂಟ್ ಲ್ಯಾಂಡ್ ಇದ್ರೆ ಗೌರ್ಮೆಂಟ್ ಅವರು ಟೇಕ್ ಓವರ್ ಮಾಡ್ಕೊಳ್ಳಿ. ಒಳ್ಳೆ ಪ ಅಲ್ಲಿ ಒಳ್ಳೆ ಬಿಲ್ಡಿಂಗ್ ಇನ್ಫ್ರಾಸ್ಟ್ರಕ್ಚರ್ ಮಾಡಿ, ಒಳ್ಳೆ ಅಷ್ಟು ಒಂದು ಐದು ಎಕರೆ ಇರುತ್ತಲ್ಲ, ನೀವು ಮಾಡ್ಬೇಕಂತ ನನ್ನ ಮುಖಾಂತರ ನಿಮ್ಗೊಂದು ಅವೇರ್ನೆಸ್ ಕೊಡ್ತಾ ಇರೋದು. ನಮ್ದು ಏನ್ ಹೇಳ್ತಾ ಇದೀವಿ, ಇಲ್ಲಿ ತಾಲೂಕ್ ಪಂಚಾಯತ್ ವೆಂಕಟೇಶ್ ಸರ್ ಬಂದಿದ್ದಾರೆ. ಇದು ನಿಮ್ಗೆ ಲೆಟರ್ ಬಂದಿದೆ, one three two thousand twenty five ಬಂದಿದೆ. ಇದು ಪಿ ನಂಬರ್ ಇರೋ ಜಾಗ, P one P one P two. ಇದಕ್ಕೆ ಐವತ್ಮೂರು ಖಾತಾ ಖಾತಾಗಳು ಕೊಟ್ಟಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಸ್ಪಾಟ್ ವಿಸಿಟ್ ಮಾಡಿ ಚೆಕ್ ಮಾಡಬೇಕು. ನೀವು ವಿತೌಟ್ ಚೆಕ್ ಮಾಡಿಲ್ಲ ಅಂದ್ರೆ, ಇಲ್ಲಿ ನಾರ್ಮಲ್ ಆಗಿ ಚಾಂಬರಲ್ಲಿ ಕೂತ್ಕೊಂಡಿದ್ರೆ ಆ ಕ್ಯಾಶ್ ರೆಡ್ಡಿ ಕರ್ಸ್ಕೊಳ್ಳಿ, ನಿಮ್ ಚಾಂಬರ್ಗೆ ಕ್ಯಾಶ್ ರೆಡ್ಡಿ ಕರ್ಸ್ಕೊಳ್ಳಿ. ಯಾರ ಲ್ಯಾಂಡ್ ಮಾಡಿದ್ದಾರೆ ಕ್ಯಾಶ್ ರೆಡ್ಡಿ ಮುಖಾಂತರ ಅವ್ರ ಮೇಲೆ ಕೇಸ್ ಫೈಲ್ ಮಾಡಿ. ಹೆಂಗೆ ಒಂದು ಪಿ ನಂಬರ್ ಜಾಗಕ್ಕೆ ಹೆಂಗೆ ಖಾತಾ ಕೊಡಕ್ಕಾಗತ್ತೆ? ಅದು ಪ್ಯೂರ್ ಗೌರ್ಮೆಂಟ್ ಖರಾಬ್ ಲ್ಯಾಂಡ್ ಇದೆ. ಈ ಟೋಟಲ್ ಜನ ನನ್ನ ಹತ್ರ ಚಾಕುಲ್ ಚೀಟಿಗಳು ಇಟ್ಕೊಂಡಿದ್ದೀನಿ, ಗೌರ್ಮೆಂಟ್ ಕೊಟ್ಟಿರೋದು. ಯಾರ ಹೆಸರಲ್ಲಿ ಏನನ್ ಬರುತ್ತೆ, ಯಾರ ಹೆಸರಿಗೂ ಬಂದಿಲ್ಲ. ಅವ್ರವ್ರು ಅವ್ರವ್ರು ಏನೋ ಒಂದು ಸರ್ವೆ ಮಾಡ್ಕೊಂಡು ಏನೋ ಒಂದು ಸ್ಯಾಟಲೈಟ್ ಸರ್ವೆ ಹತ್ರ ನೋಡ್ತಾರೆ, ಇಲ್ಲಿ ಇಲ್ಲಿ ಬರುತ್ತೆ. ಅದೆಲ್ಲ ಸಾಧ್ಯ ಅಲ್ಲ. ಸರ್ವೆ ಮಾಡ್ಬೇಕಂದ್ರೆ ತಹಸೀಲ್ದಾರ್ ಮಾಡ ಮಾಡ್ಬೇಕು, ರವನಿ ಲ್ಯಾಂಡ್ ಇದು ತಹಸೀಲ್ದಾರ್ ಮಾಡ ಮಾಡ್ಬೇಕು, ಬಂದು ಸರ್ವೆ ಮಾಡಿ ನಮ್ಗೆ ಅದು ಗುರುತಿಸ್ಕೊಡ್ಬೇಕು. ಅದು ಬಿಟ್ರೆ ಪಂಚಾಯತಲ್ಲಿ ಎಷ್ಟು ಖಾತಾ ಮಾಡಿದ್ರ ಇಲ್ಲಿಗಲ್ ಖಾತಾ ಅದು ಕ್ಯಾನ್ಸಲ್ ಮಾಡಬೇಕು. ಹೆಂಗೇನು ಇಲ್ಲಿಗಲ್ ಖಾತಾನ ಹೇಳ್ತಾ ಇದೀವಿ, ಪಿ ನಂಬರ್ ಆಗಿರೋದು P one P one P two total ಇದು ಮೂರಿಗೆ ಐದು ಎಕರೆ ನಲವತ್ತೈದು ಗುಂಟಾಲ್ ಬರುತ್ತೆ ಮೂರು ಲ್ಯಾಂಡ್ಗೆ. ಈ ಇದು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕೇಸ್ ಫೈಲ್ ಮಾಡಬೇಕು. ಇದೇ ನಾವು ಕೇಳ್ತಾ ಇರೋದು. ಹಿಂಗೆ ವೆಂಕಟೇಶ್ ಅವ್ರಿಗೆ ಸೇಮ್ ತಾಲೂಕ್ ಇನ್ಚಾರ್ಜ್ ಅವರು ಇ ಒ ಅವ್ರಿಗೆ ಲೆಟರ್ ನನಗೆ ಒನ್ ತ್ರೀ ಬಂದಿದೆ ಅಂದ್ರೆ ಅವ್ರಿಗೆ ಸೇಮ್ ಡೇಟ್ ಬಂದಿರುತ್ತೆ. ನೋಡಿ ಈ ಲೆಟರ್ ಅವ್ರಿಗೂ ಬಂದಿದೆ, ನನಗೂ ಬಂದಿದೆ.
ಯಾಕೆ ಅವ್ರು ಆಕ್ಷನ್ ಮಾಡಲ್ಲ? ಅಲ್ಲಿ ಇರೋದು six acre fifteen quintal total survey ಮಾಡಿ ಸರ್ವೆ ಮಾಡಿ ಯಾರಾದ್ರೂ ದಾಖಲಾತಿ ಬಂದ್ಬಿಟ್ಟಿದ್ರೆ ಯಾವತ್ತು ಅವ್ರಿಗೆ ಸಿಕ್ಕಿದೆ, ಯಾರು ಸಿಕ್ಕಿದೆ, ಏನೋ ಒಂದು ದುರಸ್ತಿ ಕಾಪಿ ಇಟ್ಕೊಂಡಿರಲ್ಲ, ದುರಸ್ತಿ ಇಲ್ಲ, ಒಂದು ಕಾಪಿ ಟಿಪ್ಪಣಿ ಕಾಪಿ ಏನೋ ಹಳೆ ಕಾಲದಲ್ಲಿ ಇಟ್ಕೊಂಡಿರೋದು. ನಿಮ್ಗೆ ಯಾರು ಇವ್ರಿಗೆ ಚಾಕು ಚೀಟು ಕೊಟ್ಟಿರೋದು, ಯಾವ ಗೌರ್ಮೆಂಟ್ ಅಲಾಟ್ಮೆಂಟ್ ಆಗಿದೆ, ನಮ್ಮ ಹತ್ರ ಎ ಟು ಝೆಡ್ ಇದೆ. ಬೇಕಂದ್ರೆ ತಹಸೀಲ್ದಾರ್ ಕಡೆಯಿಂದ ತಹಸೀಲ್ದಾರ್ ಮೇಡಮ್ ಹತ್ರ ಇದೆ. ಮೇಡಮ್ ಅವರು ಸ್ಪಾಟ್ಗೆ ಬರಬೇಕು, ಸ್ಪಾಟ್ಗೆ ಬಂದು ಚೆಕ್ ಮಾಡಿ. ಅದೇ ತರ ಸರ್ವೆ ನಂಬರ್ ಸೆವೆಂಟೀನ್ ಕೃಷ್ಣಾಪುರಂ, ನಾನು ಅದಕ್ಕೆ ಸರ್ವೆ ಆಗ್ಬೇಕು ಹೇಳಿದ್ದೀವಿ. ಅವತ್ತು ಅದಕ್ಕೆ ನೀವು ಹಾಕಿದ್ರೆ ಹೇಳ್ತೀರಾ, ನಿಮ್ಮ revenue inspector, revenue village secretary ಏನ್ ಮಾಡ್ತಾರೆ ಏನು ನಮ್ಗೆ ಐಡಿಯಾ ಇಲ್ಲ. ಅವ್ರು ಹೇಳ್ತಾರೆ ಆಗಿದೆ ಮಾಡ್ತೀನಿ ಮಾಡ್ತೀನಿ, ಏನು ಮಾಡಿಲ್ಲ. ದಯವಿಟ್ಟು ಇದು ಮಾಡಬೇಕಂದ್ರು ಇದು totally survey number twenty eight Krishnavaram ನಂದು ಇಡೀ ಜಾಗದಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಯಾರು ಇಟ್ಕೊಂಡಿದಾರೋ ಅವ್ರ ಮೇಲೆ ನಾವು ಲೈವ್ ಮಾಡುವುದು, ಅವ್ರ ಮೇಲೆ ಬಂದು ಗೌರ್ಮೆಂಟ್ ಹತ್ರ ಹೇಳುವುದು, ನಮ್ಮ ಲೀಗಲ್ ಅವೇರ್ನೆಸ್ ಕೊಡೋದು. ಏನಕ್ಕಂದ್ರೆ ಗೌರ್ಮೆಂಟ್ ಟೇಕ್ ಓವರ್ ಮಾಡಿ ಆ ಲ್ಯಾಂಡ್ಗಳಲ್ಲಿ ಏನಾದ್ರೂ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ರೆ ಗೌರ್ಮೆಂಟ್ ಜಾಗ ಅದು ಗೌರ್ಮೆಂಟ್ಗೆ ಒಳ್ಳೇದಾಗ್ಬೇಕನ್ನೋ ನನ್ನ ಮುಖಾಂತರ ಒಂದು ಹ್ಯೂಮನ್ ರೈಟ್ಸ್ ಮುಖಾಂತರ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದೀವಿ. ಇದು ಇಲ್ಲಿಗಲ್ ಮಾಡ್ತಾರೆ ನೋಡಿ, ಅವ್ರಿಗೆ ಹೊಟ್ಟೆ ಉರಿ, ಏನೇನೇನೋ ಮಾತಾಡ್ತಾರೆ, ಅದೆಲ್ಲ ಬೇಕಾ ನಮ್ಮ ಅದ್ರ ಬಗ್ಗೆ don't care. ಒಂದು ಜಾಗದಲ್ಲಿ ಬಂದ್ಬಿಟ್ರೆ, ಒಂದು ಪೊಸಿಷನ್ ಬಂದ್ಬಿಟ್ರೆ ಹಿಂಗೆಲ್ಲ ಮಾತಾಡೋದು ಸಹಜ ಅದು. ಅದ್ರ ಬಗ್ಗೆ ನಮ್ಗೆ ಕೇರ್ ಮಾಡಲ್ಲ. ನಮ್ಗೆ ಏನೋ ಎಲ್ಲೆಲ್ಲಿ ಇಲ್ಲಿಗಲ್ ಮಾಡಿದಾರೆ ನಮ್ಗೆ ಪಿನ್ ಟು ಪಿನ್ ಜಾತಕ ನಮ್ಮ ಕೈಯಲ್ಲಿದೆ. ಒಂದೊಂದ್ ದಿನಕ್ಕೆ ಒಂದೊಂದ್ ದಿನಕ್ಕೆ ನಮ್ಮ ಇಬ್ರು ಪ್ರೆಸ್ ಅವರು, ನಮ್ಮ ಟೀಮ್ ಅವರು, ಅವ್ರ ಹಾಕ್ಲೇ ಹಾಕ್ತಾರೆ, ಇದು ಕಂಟಿನ್ಯೂ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಹಾ ಡೇಸ್ ಹಿಂದ್ಗಡೆ ಕೂಡ ಒಂದು ಜನರಲ್ ಬಾಡಿ ಮೀಟಿಂಗ್ ಆಯ್ತು ಗಡ್ಗಾಮ್ನಲ್ಲಿ ಪಂಚಾಯತಲ್ಲಿ. ನಮ್ ಕಡೆಯಿಂದ ಲೆಟರ್ ಕೊಟ್ಟು, ನನ್ನ ಕಡೆಯಿಂದ ಲೆಟರ್ ಕೊಟ್ಟು ಅದು ನಾಲ್ಕು ತಿಂಗಳು ಐದು ತಿಂಗಳ ಮೇಲೆ ಆಯ್ತು ಲೆಟರ್ ಕೊಟ್ಟು. ಯಾಕೆ panchayat president, panchayat vice president, panchayat secretary, ಅವ್ರ ಪಿ ಡಿ ಒ ಎಲ್ಲ ಕೂತಿದ್ದಾರಲ್ಲ, ಯಾಕೆ ಇದು ಕ್ಯಾನ್ಸಲ್ ಮಾಡೋಕೆ ಇವ್ರಿಗೆ ಸಾಧ್ಯ ಆಗಲ್ಲ? ಇದು ಏನಾದ್ರು ಇನ್ವಾಲ್ವ್ ಆಗಿದ್ದಾರೆ ಅದರಲ್ಲಿ? ಇನ್ವಾಲ್ವ್ ಆಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕಲ್ಲ. ಅದೇ ತರ ಗಡ್ಗಾಮ್ನಲ್ಲಿ ಎಷ್ಟು ಲೇಔಟ್ಗಳಾಗಿದೆ ಪಂಚಾಯತಲ್ಲಿ, ಎಷ್ಟು layout, legal layout legal layout ನಮ್ಗೆ ದಾಖಲಾತಿ ಕೊಡಲೇಬೇಕು. ಯಾಕಂದ್ರೆ ಆರ್ ಟಿ I ಆಗ್ತಾ ಇದೀವಿ ನಿಮ್ಮ ಹತ್ರ. ಗಡ್ಗಾಮ್ನಲ್ಲಿ ಪಂಚಾಯತಲ್ಲಿ ಎಷ್ಟು ಲೇಔಟ್ಗಳು ಮಾಡಿದೀರಾ, ಎಷ್ಟು ಲೇಔಟ್ಗೆ ನಿಮ್ಮ ಹತ್ರ ಪಕ್ಕ ಆದೇಶ ಲೆಟರ್ಗಳಿದೆ, ಎಷ್ಟು ಲೇಔಟ್ ನಿಮ್ಮ ಹತ್ರ ಕನ್ವೆನ್ಷನ್ ಆಗಿದೆ, ಎಷ್ಟು ಲೇಔಟ್ಗೆ ನಿಮ್ಮ ಹತ್ರ ಅಪ್ರೂವಲ್ ಇದೆ, ಈ ದಾಖಲಾತಿ ಕೊಡಬೇಕು. ಇದು ಫಿಫ್ಟೀನ್ ಡೇಸ್ ನಿಮ್ಮ ಹತ್ರ ಮೀಟಿಂಗ್ ಆಗಿದ್ರ ಮೇಲೆ ಹಿಂದೆ ಆಯ್ತು. ನೀವು ಇದ್ರ ಬಗ್ಗೆ ಏನು ಸಿಂಗಲ್ ಸ್ಟೆಪ್ ತಗೊಂಡಿಲ್ಲ, ಅಧ್ಯಕ್ಷರು ತಗೊಂಡಿಲ್ಲ, ಉಪಾಧ್ಯಕ್ಷರು ತಗೊಂಡಿಲ್ಲ, ಅಲ್ಲಿರೋ ಸ್ಟಾಫ್ಗಳು P D O cash road ಯಾವಾಗಲೂ ಫಸ್ಟ್ ಕ್ಲಾಸ್ ಅಲ್ಲಿ ಇರ್ತಾರೆ ಕೆ ಜಿ ಎಫ್ ಅಲ್ಲಿ ಇರ್ಲಿ. ಯಾವತ್ತು ಮಾ ಲೆವೆನ್ ತರ್ಟಿ ನೋಡಿದ್ರೆ ಅಲ್ಲಿ ಸಿಗ್ತಾರೆ, ಒನ್ ಓ ಕ್ಲಾಕ್ ಹೋದ್ರೆ ಅಲ್ಲಿ ಸಿಗ್ತಾರೆ. ಇಲ್ಲಿ ದಯವಿಟ್ಟು ವೆಂಕಟೇಶ್ ಸರ್, ಇಒ ನೀವೇ ಇನ್ಚಾರ್ಜ್, ಇದ್ರ ಮೇಲೆ ನಿಮ್ಮ ತನಿಖೆ ಮಾಡಿ. ಮೋರ್ ದನ್ ಐವತ್ತ್ ಮೂರು ಈ ಖಾತಾ ಕೊಟ್ಟಿದ್ದಾರೆ. ಇದ್ರ ಮೇಲೆ ಪಿ ನಂಬರ್ ಇರೋದನ್ನ ಕ್ಯಾನ್ಸಲ್ ಮಾಡಬೇಕು. ಈ ಪಂಚಾಯತ್ ಮೇಲೆ ಹೇಗೆ ಆಕ್ಷನ್ ತಕೊಳ್ಬೇಕು. ಇಲ್ಲಾಂದ್ರೆ ಈ ಪಂಚಾಯತ್ ಮೇಲೆ ನಾವು ಪಂಚಾಯತ್ ರಾಜ್ಗೆ ಹೋಗ್ಬಿಟ್ಟು ಇವ್ರ ಮೇಲೆ ಕಂಪ್ಲೇಂಟ್ ಥ್ರೂ ಮಾಡ್ತೀವಿ. ಬೇರೆ ರೀತಿಯಲ್ಲಿ ಇವ್ರ ಹತ್ರ ಕೇಸ್ ಫೈಲ್ ಮಾಡ್ಕೊಂಡು ಥ್ರೂ ಮಾಡ್ಲೇ ಮಾಡ್ತೀವಿ ಅನ್ನೋ ನನ್ನ ಮುಖಾಂತರ ಹೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.